ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಹಾರಕೂಡ ಶ್ರೀ ಚನ್ನಬಸವೇಶ್ವರ ಪದವಿ ಪೂರ್ವ ಕಾಲೇಜಿನ ಬಗ್ಗೆ ಹೇಳ್ಬೇಕಂದ್ರ, ಇಲ್ಲಿ ಈ ಕಾಲೇಜ್ ಇಷ್ಟು ಉನ್ನತ ಮಟ್ಟಕ್ಕೆ ವರ್ಷಕ್ಕೆ ವರ್ಷಕ್ಕೆ ಬೆಳಿಲತ್ತ ಅನ್ನೋ ಕಾರಣ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು. ಇಲ್ಲಿಂದ ಈ ಭಾಗದ ನಡೆದಾಡೋ ದೇವರಂತೆ ಇವ್ರ ಹೆಸರಾಗ್ಯಾರ. ಇವರಿಗೆ ಏನು ಕಾರಣ ಇಲ್ಲಿ ಕಾಲೇಜ್ ಸ್ಥಾಪನೆ ಮಾಡಕ ಅಂತಂದ್ರೆ, ಇಲ್ಲಿನ ವಿದ್ಯಾರ್ಥಿಗಳೆಲ್ಲ ಸಿಟಿದಾಗ ಹೋಗಿ ಎಷ್ಟೋ ಜನಕ್ಕೆ ಓದ್ಲಕ್ಕಾಗಲ್ಲ. ಅದಕ್ಕೋಸ್ಕರ ಇಲ್ಲೇ ಸೈನ್ಸ್ ಆದ್ರೂ ಇಲ್ಲಿ ಓದಿ ಮನ್- ಮುಂದೆ ಈ ಭಾಗದ ವಿದ್ಯಾರ್ಥಿಗಳು ಬಿ ಆ, ಬೇರೆ ಬೇರೆ ಎಕ್ಸಾಮ್ ಪಾಸ್ ಮಾಡ್ತಾರ. I S K S ಅಂತ ದೊಡ್ಡ ದೊಡ್ಡ ಎಕ್ಸಾಮ್ ಪಾಸ್ ಮಾಡಿ ಡಾಕ್ಟರ್, ಇಂಜಿನಿಯರ್ ಆಗ್ಬೇಕನ್ನೋ ಒಂದು ಉದ್ದೇಶದಿಂದ ಇವ್ರು ಈ ಕಾಲೇಜನ್ನ ಸ್ಥಾಪನೆ ಮಾಡ್ರ.
ಮೊದಲನೇದಾಗಿ ನಾನು ಓದಿದ್ದು ಶ್ರೀ ಹಾರಕೂಡ ಶ್ರೀ ಚನ್ನಬಸವೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ. ನನ್ನ ಹೆಸರು ಶ್ರದ್ಧಾ ಸುರೇಶ್ ಕಲಬುರ್ಗಿ. ನಾನು ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿಯಾಗಿದ್ದೇನೆ. ನನ್ನ ರಿಸಲ್ಟ್ ಡಿಸ್ಟಿಂಕ್ಷನ್ ಅಲ್ಲಿ ಬಂದಿದೆ. ಯಾಕಂತಂದ್ರೆ ಇಲ್ಲಿ ಟೀಚರ್ಸಿನ ಎಫರ್ಟು. ಇಲ್ಲಿ ಆ, ಯಾವ ರೀತಿಯ ಟ್ಯೂಷನು ಟ್ಯೂಷನ್ ಆಗಲಿ, ಎಕ್ಸ್ಟ್ರಾ ಕ್ಲಾಸಸ್ ಆಗಲಿ ಇಲ್ಲಿ ನಾನು ತಗೊಳ್ಳೋದು ಅವಶ್ಯಕತೆ ಇರಲಿಲ್ಲ. ನನ್ನ ಕಾಲೇಜಲ್ಲಿ ಓದಿದ್ದೆ ನನ್ನ ಕಾಲೇಜಲ್ಲಿ ಓದಿದ್ದೇ ಓದಿದ್ದು. ಇದು ಬಿಟ್ಟು ನಾನು ಎಲ್ಲೂ ಮತ್ತೆ ಎಫರ್ಟ್ ಹಾಕಿ ಮಾಡಿ ನಾನು ಟ್ಯೂಷನ್ ಅದನ್ನು ತಗೊಂಡು ಎಕ್ಸ್ಟ್ರಾ ಏನು ಇದು ಮಾಡಿಲ್ಲ. ಇಲ್ಲೇ ಕಾಲೇಜಿಂದನೇ ನಾನು ಇಷ್ಟು ಡಿಸ್ಟಿಂಕ್ಷನ್ ಲೆವೆಲ್ ಬಂದಿದ್ದೇನೆ. ನಾನೊಬ್ಬ ವಿಜ್ಞಾನಿ ವಿದ್ಯಾರ್ಥಿನಿ ಆಗಿ ಇಷ್ಟು ಕಮ್ಮಿ ಅಂಕದಲ್ಲಿ ನಾನು ಇಷ್ಟು ಕಮ್ಮಿ ಫೀಸಲ್ಲಿ ನಾನು ಒಳ್ಳೆ ಅಂಕ ಪಡೆದಿದ್ದೇನೆ ಅಂತಂದು ನಂದು ಟೀಚರ್ಸ್ ಆಗಲಿ, ನನ್ನ ಪೇರೆಂಟ್ಸ್ ಆಗಲಿ ಬಹಳ ಹೆಮ್ಮೆ ಪಟ್ಟಿದ್ದಾರೆ ನನ್ನ ಮೇಲೆ. ನಂದೆಲ್ಲ ಎಫರ್ಟ್ಸಿಗೂ, ನನ್ನ ಟೀಚರ್ಸ್ ಎಫರ್ಟ್ಸಿಗೂ ನನ್ನ ಡಿಸ್ಟಿಂಕ್ಷನ್ ಬಂದಿದೆ.
ನನ್ನ ಹೆಸರು ಆಯಿಷಾ ಸಿದ್ದಿಕಾ. ನಾನು ಹಾರಕೂಡ ಶ್ರೀ ಚನ್ನಬಸವೇಶ್ವರ ಪದವಿ ಪದವಿ ಪೂರ್ವ ಕಾಲೇಜಿನಲ್ಲಿ ಓದಿ ಡಿಸ್ಟಿಂಕ್ಷನ್ ರಿಸಲ್ಟ್ನಿಂದ ಪಾಸ್ ಆಗಿದ್ದೀನಿ. ನಾನು ಇಷ್ಟು ಡಿಸ್ಟಿಂಕ್ಷನ್ ರಿಸಲ್ಟ್ನಿಂದ ಪಾಸ್ ಆಗ್ಲಾಕ ಕಾರಣವೇನೆಂದರೆ ಇಲ್ಲಿನ ಎಜುಕೇಶನ್, ಇಲ್ಲಿನ ವಾತಾವರಣ. ಇಲ್ಲಿ ನಮ್ಮ ಲೆಕ್ಚರ್ಸ್ ನಮಗೆ ಭಾಳ ಸಪೋರ್ಟ್ ಮಾಡ್ತಾರೆ, ನಮಗೆ ಭಾಳ ಮೋಟಿವೇಟ್ ಮಾಡ್ತಾರೆ ನಮ್ಮ ಡ್ರೀಮ್ಸ್ಗಳಿಗೆ ಅಚೀವ್ ಮಾಡ್ಲಕ್ಕ. ಮತ್ತೆ ಲ್ಯಾಬ್ ಫೆಸಿಲಿಟೀಸ್ ಅವ, ಎಲ್ಲ ಅವ. ನಮ್ಗೆ ಫೀಸ್ನು ಭಾಳ ಕಡಿಮೆ ಅದ. ಡಿಸ್ಟ್ರಿಕ್ಟ್ದಾಗ best college for specially for girls. ಭಾಳ ಚಂದ ಕಾಲೇಜ್ ಅದ. ನಿಮಗ ಕಡಿಮೆ ಫೀಸ್ ಇರ್ತದ, ಎಜುಕೇಶನ್ ಭಾಳ ಹೈ ಲೆವೆಲ್ ಕೊಡ್ತಾರೆ ಇವರು. ನಿಮಗ್ ಏನು ಪ್ರಾಬ್ಲಮ್ ಆಗದಾಗ್ಲೇ ಓದ್ಕೋತಾರೆ, ಓದಿಸ್ತಾರೆ. ಚಂದ ಅದ ಭಾಳ ಕಾಲೇಜ್. ನಿಮಗ ಅಡ್ಮಿಷನ್ ಮಾಡ್ಬೇಕು, ಮುಂದಿನ ನಿಮ್ದು ಆ, ವಿದ್ಯಾಭ್ಯಾಸ ಚಂದ ನೋಡ್ಕೋಬೇಕಾದ್ರೆ ಇಲ್ಲಿ ಇಲ್ಲಿ ಬರ್ಬಹುದು ನೀವು. ಭಾಳ ಚಂದ ಕಾಲೇಜ್ ಅದ ಇದು.
ನನ್ನ ಹೆಸರು ಭವಾನಿ ತಂದೆ ರಾಜು. ನಾನು ಓದಿರುವ ಕಾಲೇಜು ಹಾರಕೂಡ ಚನ್ನಬಸವೇಶ್ವರ ಪದವಿ ಪೂರ್ವ ಕಾಲೇಜು. ಈ ಕಾಲೇಜ್ನಾಗ ಏನಪ್ಪಾ ಅಂದ್ರೆ ಕಡಿಮೆ ಶುಲ್ಕ ಅದ. ಆ, ಬೇರೆ ಕಡೆ ಎಲ್ಲ ಭಾಳ ಭಾಳ ಲಕ್ಷ ಲಕ್ಷ ಕೊಟ್ಟು ಹುಡುಗಿಯರು ಸೇರ್ತಾರ. ನಮ್ಮ ಕಾಲೇಜ್ನಾಗ ಕಡಿಮೆ ಫೀಸ್ ಇದ್ದರೆ ಭೀ ನಮ್ದು ಶಿಕ್ಷಣ ಮಾತ್ರ ಉತ್ತೀರ್ಣ ಆಗ್ಯದ. ನಂದು ಪರ್ಸೆಂಟೇಜ್ ಡಿಸ್ಟ್ರಿಕ್ಟ್ ಲೆವೆಲ್ದಾಗ ಬಂದದ. ಅದಕ್ಕೆ ಕಾರಣ ಇಲ್ಲಿಂದೆಲ್ಲ ಸ್ಟಾಫ್ಗಳು, ಹಾಗೆ ಮುತ್ಯಾರ ಆಶೀರ್ವಾದ.
ನನ್ನ ಫ್ರೆಂಡ್ಸ್ ಎಲ್ಲ ಬೇರೆ ಬೇರೆ ಕಡೆ ಹೋಗಿ ಲಕ್ಷ ಕೊಟ್ಟು ಓದ್ಯಾರ. ನನ್ನ ಫೀಸ್ ಬರೀ ನಲ್ವತ್ತು ಸಾವಿರದಾಗೆ ಇಲ್ಲೆಲ್ಲ ಎರಡು ವರ್ಷ ಮುಗ್ದು ಹೋಗ್ಯದ. ಇದು ಒಳ್ಳೆ ಕಾಲೇಜ್ ಅದ. ಬಡ ಮಕ್ಕಳಿಗೆ ಮಾತ್ರ ಬಹಳ ಉತ್ತೀರ್ಣವಾದ ಕಾಲೇಜ್ ಅದ ಅಂತ ಹೇಳಕ್ ಇಷ್ಟಪಡ್ತೇನೆ.
ನನ್ನ ಹೆಸರು ಭಾಗ್ಯಶ್ರೀ. ನಾನು ಹಾರಕೂಡ ಶ್ರೀ ಚನ್ನಬಸವೇಶ್ವರ ಪದವಿ ಪೂರ್ವ ಕಾಲೇಜು ವಿಜ್ಞಾನ ವಿಭಾಗದಲ್ಲಿ ಓದುತ್ತಿದ್ದು, ನನ್ನ ರಿಸಲ್ಟ್ ಡಿಸ್ಟಿಂಕ್ಷನ್ ಬಂದಿದೆ. ಇದಕ್ಕೆ ಕಾರಣ ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕರು. ಇಂಥ ಕಾಲೇಜು ಹೆಣ್ಣು ಮಕ್ಕಳು ಮತ್ತು ಬಡ ಮಕ್ಕಳಿಗೆ ಹೇಳಿಸಿ ಮಾಡಿರುವಂಥದ್ದು. ಪ್ರತಿಯೊಬ್ಬರಿಗೂ ಒಳ್ಳೆಯ ಶಿಕ್ಷಣ ನೀಡುವಂಥ ಕಾಲೇಜು. ಶಿಕ್ಷಣದ ಜೊತೆಗೆ ಶಿಸ್ತು ಕೂಡ ಪ್ರತಿಯೊಬ್ಬರಿಗೂ ಚೆನ್ನಾಗಿ ತಿಳಿಸಿಕೊಡುವಂಥ ಕಾಲೇಜು.
ನನ್ನ ಹೆಸರು ಸುನಿಲ್ ತಂದೆ ಗೋವಿಂದ್. ನಾನು ಹಾರಕೂಡ ಶ್ರೀ ಚನ್ನಬಸವೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಓದುತ್ತಿದ್ದೇನೆ. ನಾನು ವಾಣಿಜ್ಯ ವಿಭಾಗ ವಾಣಿಜ್ಯ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಟಾಪರ್ ಲಿಸ್ಟ್ನಲ್ಲಿ ನಾನು ಒಬ್ಬನಾಗಿದ್ದೇನೆ. ನಮ್ಮ ಊರಿನ ಪಕ್ಕದಲ್ಲಿರುವಂತಹ ಹಾರಕೂಡ ಶ್ರೀ ಚನ್ನಬಸವೇಶ್ವರ ಕಾಲೇಜಿನಲ್ಲಿ ಒಳ್ಳೆಯ ಸಂಸ್ಕಾರ ಮತ್ತು ಶಿಕ್ಷಣ ಉತ್ತಮ ರೀತಿಯಲ್ಲಿ ಕೊಡುತ್ತದೆ.
ಇಲ್ಲಿನ ಲೆಕ್ಚರ್ಸ್ ಹೆಂಗಪ್ಪ ಅಂತಂದ್ರು, ಅವ್ರ ಮನೆಗೆ ಮಕ್ಕಳಿಗೆಲ್ಲ ಅಷ್ಟು ಗನ ಕೇರ್ ಮಾಡ್ತಾರಲ್ಲೋ, ನಮಗ್ ಅಷ್ಟು ಗನ ಕೇರ್ ಮಾಡ್ತಾರ. ಸಂಸ್ಕಾರಕ್ಕೆ ಇನ್ನೊಂದ್ ಹೆಸರು ಅಂದ್ರೆ ಈ ಕಾಲೇಜ್ ಅಂತ ಹೇಳ್ಬೋದು. ಅಪ್ಪಾಜಿ ಆಶೀರ್ವಾದ ಆಶೀರ್ವಾದದ ಮ್ಯಾಗ ಈ ಕಾಲೇಜ್ ಉನ್ನತ ಮಟ್ಟಕ್ಕೆ ನಡೆದಿದ. ಹಂಗೆ ನಮ್ ಜೀವನನು ಉನ್ನತ ಮಟ್ಟಕ್ಕೆ ಹೋಗ್ತದ ಅಂತ ನಾವ್ ಅನ್ಕೊಂಡಿವಿ. ನನ್ ಡ್ರೀಮ್ ಬಂದ್ಬಿಟ್ಟು I P S. ಅದಕ್ಕ ಏನೇನ್ ಹಾದಿ ಬೇಕು ಎಲ್ಲ ಇಲ್ಲಿನ ಲೆಕ್ಚರ್ಸ್ ತೋರ್ಸ್ಲತ್ತಾರ. ಅಂದ್ರೆ ಅದಕ್ಕೆ ಏನೇನ್ ಓದ್ ಓದ್ಬೇಕು, ಅದಕ್ಕೆ ಯಾವ್ಯಾವ ಬುಕ್ ಓದ್ಬೇಕು ಅಂತ ಎಲ್ಲ ಇಲ್ಲಿನ ಲೆಕ್ಚರ್ಸ್ ಹೇಳತ್ತಾರ. ಇಲ್ಲಿ ಸೆಕೆಂಡ್ ಇಯರ್ದು ಬೋಧನೆಗಳಷ್ಟೇ ಅಲ್ಲದೆ ನಮ್ದು ಕನಸಿನ ಹಾದಿನೂ ಅವ್ರು ತೋರ್ಸ್ಕೊಡ್ಲತ್ತಾರ. ನಮ್ಮ ಅಪ್ಪ ಲಾರಿ ಡ್ರೈವರು, ಅಮ್ಮ ಕೂಲಿ ಕೂಲಿ ಮಾಡ್ತಾರ. ಅವರಿಗೆ ಬೇರೆ ಬೇರೆ ಕಾಲೇಜಿಗೆ ಹಾಕ್ಲಾಕ ಇಷ್ಟ ಆ, ಇಷ್ಟ ಇಲ್ಲದೆ ಈ ಕಾಲೇಜಿಗೆ ಹಾಕ್ಯಾರ. ಯಾಕಂದ್ರೆ ಇಲ್ಲಿನ ಸಂಸ್ಕೃತಿ ಅವ್ರು ನೋಡ್ಯಾರ.
ಪ್ರತಿಯೊಂದು ಏನೇ ಒಂದು ಡೌಟ್ ಇದ್ರು ನಮ್ಮ ಶಿಕ್ಷಕರು ಎಲ್ಲಾ ರೀತಿಯಿಂದ ಸಹಕಾರ ಎಲ್ಲ ನೀಡ್ತಿದ್ರು. ಈ ಕಾಲೇಜಿನಲ್ಲಿ ಯಾಕಪ್ಪ ಈ ಕಾಲೇಜಿಗೆ ಮಾಡ್ದಂದ್ರ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಬಹಳ ಪ್ರಾಮುಖ್ಯತೆ ನೀಡ್ತಾರ. ಇಲ್ಲಿ ಮೇನ್ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ ಇಲ್ಲಿ ಸಂಸ್ಕಾರ. ಒಂದ್ ವಿದ್ಯಾರ್ಥಿಗೆ ಜೀವನದಲ್ಲಿ ಯಶಸ್ಸು ಆಗ್ಬೇಕಂದ್ರ ಆ, ಶಿಕ್ಷಣ ಜೊತೆ ಸಂಸ್ಕಾರ ಬಹಳ ಮುಖ್ಯ ಬೇಕು. ಹಾಗಾಗಿ ಕಾಲೇಜಲ್ಲಿ ಕಲೀಲಕ್ ಏನೇನ್ ಎಲ್ಲ ವಾತಾವರಣ ಸಿಗ್ತದ. ಅದಕ್ಕಾಗಿ ಇದು ನಮ್ಮ ಚಿಂಚೋಳಿ ವಿಭಾಗದಲ್ಲಿ ಇದು ಹಾರ್ಕುಡ್ ಕಾಲೇಜ್ ಅಂದ್ರೆ ಒಂಥರ ಬಡವರ ಕಾಲೇಜು. ಎಲ್ಲ ವಿದ್ಯಾರ್ಥಿಗಳು ಈ ಕಾಲೇಜಿಗೆ ಬಂದು ಇಲ್ಲಿ ಶಿಕ್ಷಕರು ಶಿಕ್ಷಕರ ಮಾರ್ಗದರ್ಶನದಿಂದ ತಮ್ಮ ಜೀವನದ ತಮ್ಮ ಜೀವನದಲ್ಲಿ ತಾವು ಅಂದುಕೊಂಡಿರುವಂತಹ ಗುರಿಯನ್ನು ತಲುಪಿರಿ. ನಾನು ಈಗಾಗಲೇ ಹೇಳಿರುವಂತೆ ಇದು ಬಡವರ ಕಾಲೇಜ್ ಆದ್ರೂ ಸಹ ನಮ್ಮ ಚಿಂಚೋಳಿ ತಾಲೂಕಿನಲ್ಲೇ ಇದು ಶ್ರೀ ಫಲಿತಾಂಶದಲ್ಲಿ ಶ್ರೀಮಂತಿಕೆ ಹೊಂದಿರುವ ಕಾಲೇಜ್ ಆಗಿದೆ.
ನನ್ನ ಹೆಸರು ವಿದ್ಯಾವತಿ. ನಾನು ಅಗ್ರ ಶ್ರೇಣಿಯಲ್ಲಿ ಪಾಸಾಗಿದ್ದೇನೆ. ಶಿಸ್ತಿಗೆ ಇನ್ನೊಂದು ಹೆಸರೇ ಹಾರಕೂಡ ಶ್ರೀ ಚನ್ನಬಸವೇಶ್ವರ ಪದವಿ ಪೂರ್ವ ಕಾಲೇಜ್. ಸ್ವಚ್ಛತೆ, ಸಮಯ ಪ್ರಜ್ಞೆ ಇದು ತುಂಬಾ ಮಹತ್ವವನ್ನು ಪಡೆದಿದೆ.
ನನ್ನ ಹೆಸರು ಮೋನಿಕಾ, ತಂದೆ ಸಂತೋಷ್, ನಮ್ಮ ಊರು ಹಸರಗುಂದಿ. ಆ, ಈ ಕಾಲೇಜ್ನಲ್ಲಿ ಶಿಕ್ಷಕರು ತುಂಬಾ ಕಾಳಜಿ ಮಾಡ್ತಾರೆ. ಹೆಣ್ಮಕ್ಳ ಸೇಫ್ಟಿ ಅಂತೂ ತುಂಬಾ ಇದೆ. ಎಲ್ಲಾ ಮಕ್ಕಳಿಗೂ ಭೇದ ಭಾವ ಇಲ್ದೇನೆ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಸಮನಾಗಿ ನೋಡ್ತಾರೆ.
ನನ್ನ ಹೆಸರು ಮಹಾಂತೇಶ್. ನನ್ನ ಊರು ನಾಗರಿಕ. ಈ ಕಾಲೇಜಿನಲ್ಲಿ ಎಲ್ಲ ರೀತಿಯಿಂದ ಬಡ ವಿದ್ಯಾರ್ಥಿಗಳಿಗೆ ಹಾಗೂ ಬಡ ಮಕ್ಕಳಿಗಾಗಿ ಈ ಈ ಕಾಲೇಜು ತುಂಬಾ ಸೂಕ್ತಕರವಾಗಿದ್ದು, ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಯೊಂದಿಗೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.